ಶುಭಗಳು ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ದೇವರು ಕೊಡುವ ಸೌಕರ್ಯವನ್ನು ಉಪಯೋಗಿಸ್ಕೋಬೇಕು. ದೇವರು ಹಲವಾರು ಸೌಕರ್ಯಗಳು ಕೊಡ್ತಾನೆ. ಪಾಪ ಕ್ಷಮಾಪಣೆ ಕೊಟ್ಟಿದ್ದಾನೆ. ಯೇಸು ಕ್ರಿಸ್ತನು ಸಿಲುಬೆ ಹತ್ತಿ ರಕ್ತ ಸುರಿಸಿ ನಮಗೋಸ್ಕರ ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ. ಎಷ್ಟೋ ಸೌಕರ್ಯಗಳು ನಮಗೆ ಕೊಟ್ಟಿದ್ದಾನೆ. ಇಂದಿನ ದಿವಸದಾಗ ಸೈಕಲ್ ಇತ್ತು, ಈಗ ಬೈಕ್ ಬಂದಿದೆ. ಇಂದಿನ ದಿವಸದಲ್ಲಿ ಕುದುರೆ ಸವಾರಿ ಇತ್ತು, ಈಗ ಕಾರ್ ಬಂದಿದೆ. ಎಲ್ಲ ನಾವು ಮುಂದುವರಿತಾ ಇದ್ದೀವಿ. ಮುಂದುವರಿತಾ ಇದ್ದಾಗ ಆತ್ಮ ಕೂಡ ಮುಂದುವರಿಬೇಕು, ಆತ್ಮ ಸಂಗತಿಗಳು ಕೂಡ ಮುಂದುವರಿಬೇಕು. ಆತ್ಮ ಸಂಗತಿಗಳು ಮುಂದಕ್ಕೆ ವರಿಬೇಕು ಅಂದರೆ ನಾವು ಸತ್ಕ್ರಿಯೆಗಳು ಮಾಡಬೇಕು. ಯೇಸು ಕ್ರಿಸ್ತನಲ್ಲಿ ನಾವು ಧ್ಯಾನವನ್ನು ಮಾಡಬೇಕು. ದೇವರು ಕೊಡುವ ಸೌಕರ್ಯವನ್ನು ನಾವು ಯೋಚನೆ ಮಾಡ್ಕೋಬೇಕು. ದೇವರು ಕೊಡುವ ಪ್ರೀತಿಯನ್ನು ನಾವು ಉಪಯೋಗಿಸ್ಕೋಬೇಕು. ದೇವರಿಗೆ ನಾವು ವಿಶ್ವಾಸವಾಗಿ ಜೀವಿಸಬೇಕು, ನಂಬಿಕೆಯಿಂದ ಬಾಳಬೇಕು. ರೋಮ ಅವರ ಪತ್ರಿಕೆ 6ನೇ ಅಧ್ಯಾಯ 13ನೇ ವಚನ. ಇದು ಮಾತ್ರವಲ್ಲದೆ ನೀವು ದುಷ್ಟತ್ವವನ್ನು ನಡೆಸುವ ಸಾಧನೆಗಳಾಗಿ ಮಾಡಬ್ಯಾಡ್ರಿ, ಆದರೆ ಸತ್ತವರೊಳಗಿಂದ ಜೀವಿತರಾಗಿರಲಾಗ ನಿಮ್ಮನ್ನು ದೇವರಿಗೆ ಒಪ್ಪಿಸಿಕೊಟ್ಟು ನಿಮ್ಮ ಅಂಗಗಳನ್ನು ನೀತಿ ಕೃತ್ಯಗಳನ್ನು ನಡೆಸುವ ಸಾಧನೆಗಳಾಗಿ ಆತನಿಗೆ ಸಮರ್ಪಿಸಿರಿ. ದುಷ್ಟತ್ವವನ್ನು ಬಿಟ್ಬಿಡ್ರಿ. ನೀತಿ ಕೃತ್ಯಗಳು ನಡೆಸುವ ಸಾಧನೆಗಳಾಗಿ ನಿಮ್ಮ ಅಂಗಗಳು ಅಂದರೆ ಕೈ, ಕಾಲು, ಕಣ್ಣು, ಬಾಯಿ, ಇದೆಲ್ಲ ಆತನಿಗೆ ಸಾಧನೆಗಳಾಗಿ ನಾವು ಸಮರ್ಪಿಸಬೇಕು. ಅಪ್ಪ, ಇದೇ ನೋಡು, ನಮ್ಮ ಕಣ್ಣು ಮುಂದೆ ಇಡ್ತಾ ಇದ್ದೀವಿ, ಪರಿಶುದ್ಧ ಪರ್ಸು. ನಮ್ಮ ಬಾಯಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ, ಪವಿತ್ರ ಪರ್ಸು. ನಮ್ಮ ಕೈ ಕಾಲು ಎಲ್ಲ ದೇವರಿಗೆ ಕೊಟ್ಟು ಪವಿತ್ರ ಪರ್ಸು, ಪರಿಶುದ್ಧ ಪರ್ಸು. ದೇವರಿಂದ ನಾವು ಬೇಡ್ಕೋಬೇಕು, ಪ್ರಾರ್ಥನೆ ಮಾಡಬೇಕು. ನೀತಿ ಕೃತ್ಯಗಳು, ನೀತಿಗೆ ದಾಸರು ನಾವು, ಯೇಸು ಕ್ರಿಸ್ತನಿಗೆ ದಾಸರು ನಾವು, ನಮ್ಮ ರಾಜನು ಯೇಸು ಕ್ರಿಸ್ತನು. ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಸ್ವಲ್ಪ ತಿಳ್ಕೋಬೇಕು, ತಿಳುವಳಿಕೆ ಇರಬೇಕು, ಜ್ಞಾನವಿರಬೇಕು, ವಿವೇಕವಿರಬೇಕು. ದುಷ್ಟತ್ವವನ್ನು ನಡೆಸುವ ಸಾಧನೆಗಳಾಗಿ ಮಾಡಬ್ಯಾಡ್ರಿ, ಮಾಡಬ್ಯಾಡ್ರಿ. ದುಷ್ಟತ್ವವನ್ನು ನಡೆಸುವ ಸಾಧನೆಗಳಾಗಿ ಮಾಡಬೇಡ್ರಿ. ನೋಡ್ರಿ, ಯಾಕೋಬು ಪತ್ರಿಕೆಯಲ್ಲಿ ಆದಿಕಾಂಡ ಸಾರಿ, ಯಾಕೋಬ ಅಲ್ಲ, ಆದಿಕಾಂಡದಲ್ಲಿ 32 ಅಧ್ಯಾಯ 23ನೇ ವಚನ. ಯಾಕೋಬನು ತನಗೆ ಕುರಿ ಹಿಂಡು, ಒಂಟೆಗಳ ಹಿಂಡು, ಆತನ ಹೆಂಡತಿಯರನ್ನ, ಮಕ್ಕಳನ್ನು ಕಳಿಸಿಬಿಟ್ಟಿದ್ದಾನೆ. ಒಬ್ಬನೇ ಉಳ್ಕೊಂಬಿಟ್ಟಿದ್ದಾನೆ. ಒಬ್ಬನೇ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಯಾರು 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 ಕೂಟ ಮಾಡ್ತಾ ಇದ್ದಾನೆ? ಒಬ್ಬ ನರನು ದೇವರ ಜೊತೆಗೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಇದು ಹೇಗೆ ಸಾಧ್ಯ ರೀ? ಒಬ್ಬರು ಇನ್ನೊಬ್ಬರು ಇದ್ದರೆ ಪ್ರಾರ್ಥನೆ ಮಾಡ್ಬೋದು. ಅದೇ ಯೇಸು ಕ್ರಿಸ್ತನು ಹೇಳಿದಾರಲ್ರಿ, ಇಬ್ಬರು ಮೂವರು ಎಲ್ಲಿರ್ತಾರೋ ನಾನು ಅಲ್ಲಿ ಇರ್ತೀನಿ, ನಿಮ್ಮ ಪ್ರಾರ್ಥನೆ ಕೇಳ್ತೀನಿ, ನಿಮ್ಮ ಸಹವಾಸ ಮಾಡ್ತೀನಿ, ನಿಮ್ಮ ಜೊತೆಗೆ ಇರ್ತೀನಿ ಅಂತ ಹೇಳಿದಾನಲ್ಲ. ಹಾಗೆ ಒಬ್ಬನು ಹೇಗೆ ದೇವರ ಜೊತೆಗೆ ಇರ್ಬೇಕು, ಯಾರು ದೇವರ ಜೊತೆಗೆ ಇರ್ಬೋದು ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವ. ಇಂದಿನ ದಿವಸ ಒಬ್ಬ ನರನು ದೇವರ ಸಂಗಡ ಗುದ್ದಾಡ್ತಾ ಇದ್ದಾನೆ. ನನಗೆ ಆಶೀರ್ವದಿಸು, ನನ್ನನ್ನು ಆಶೀರ್ವದಿಸು ಅಂತಂದು. ಈಗ ಅವರಲ್ಲ ಇದ್ದಾರೆ ಅಂತಂದು ಯಾಗ ನಿರ್ಧರಿಸಿದಾನೆ ಯಾಕೋಬು? ಡೇವಿಡ್ ಬ್ರೈಡ್ನಾಡ್ ರೆಡ್ ಇಂಡಿಯನ್ ಮಾತ್ರ ಸುವಾರ್ತೆ ಮಾಡಿದ್ದಾನೆ. ವಾಚ್ಮ್ಯಾನ್ ನೀ ಚೈನಾ ದೇಶದಲ್ಲಿ ಸುವಾರ್ತೆ ಮಾಡಿದ್ದಾನೆ. ಇವರೆಲ್ಲ ಅನುಭವದಿಂದ ದೇವರ ಜೊತೆಗೆ ನಂಬಿಕೆಯಿಂದ, ವಿಶ್ವಾಸದಿಂದ, ಪ್ರಾರ್ಥನೆಯಿಂದ ಅನೇಕ ಜನರನ್ನು ಪರಲೋಕಕ್ಕೆ ಕರ್ಕೊಂಡು ಹೋಗಿದ್ದಾರೆ, ದೀಕ್ಷಾಸ್ನಾನ ಮಾಡಿಸಿದ್ದಾರೆ, ಯೇಸು ಕ್ರಿಸ್ತನನ್ನಾಗಿ ರೂಪಾಂತರ ಪಡಿಸಿದ್ದಾರೆ. ಈಗ ಒಬ್ಬ ಮನುಷ್ಯನು ದೇವನ ಜೊತೆಗೆ ಹೋರಾಡ್ತಾ ಇದ್ದಾನೆ. ಮನುಷ್ಯರ ಜೊತೆಗೆ ಹೋರಾಡಬೇಕು, ದೇವರ ಜೊತೆಗೆ ಹೋರಾಡಬೇಕು. ಅಂದರೆ ಮನುಷ್ಯರನ್ನು ನಾವು ಕ್ಷಮಿಸಬೇಕು. ದೇವರ ನಮ್ಮ ಮನಸ್ಸು ನಮಗೆ ಬಂದರೆ ನಾವು ಇತರರನ್ನು ಕ್ಷಮಿಸ್ತೀವಿ. ಇತರರನ್ನು ಕ್ಷಮಿಸುವುದು ಗುಣ ದೇವರ ಮನಸ್ಸು. ಆ ದೇವರು ನಮ್ಮ ಮನಸ್ಸು ನಮಗೆ ಕೊಟ್ಟಿದ್ದಾನೆ. ನಾನು ಯುಗ ಸಮಾಪ್ತಿವರೆಗೂ ನಿಮ್ಮ ಸಂಗಡ ಇರ್ತೀನಿ ಅಂತಂದು 28:20 ಮತ್ತೇ ಸುವಾರ್ಥ ಬರೆದಿದ್ದಾನಲ್ಲ ನೋಡ್ರಿ. ಒಬ್ಬ ಮನುಷ್ಯನು ಯುದ್ಧ ಮಾಡ್ತಾ ಇದ್ದಾನೆ. ಯಾರು? ಯಾಕೋಬನು. ಯಾಕೋಬನು ಯುದ್ಧ ಮಾಡಬೇಕಂದ್ರೆ ಇನ್ನೊಬ್ಬ ಪ್ರತ್ಯರ್ಥಿ ಇರಬೇಕು ಅಲ್ರಿ. ಆ ಈ ಪ್ರತ್ಯರ್ಥಿ ಅಂದರೆ ಯಾರು? ಈಗ ಅನುಭವ ಮನಕ್ಕೆ ಬರಬೇಕಂದ್ರೆ ಗಂಡ ಹೆಂಡತಿ ಗುದ್ದಾಡ್ತಾ ಇರ್ತಾರೆ. ಅವರು ಗುದ್ದಾಡ್ತಾ ಇದ್ದಾಗ ನೀನು ದೇವರ ಸಂಗಡ ಸಹವಾಸ ಮಾಡೋನು ಆಗಿದ್ದರೆ ಸುಮ್ಮನೆ ಇರ್ತೀಯ. ಸುಮ್ಮನೆ ಮಾತಾಡ್ದಂಗಿದ್ದು ಏನು ಮಾತಾಡ್ದಲ್ಲ ನೋಡು, ಬಾಯಿ ಮುಚ್ಕೊಂಡು, ಆದರೆ ಎಷ್ಟು ದೀನಾಗಿರ್ತಾನೆ ಅಂತ ಅವಳು ಸುಮ್ಮನಾಗ್ಬಿಡ್ತಾಳೆ. ಈಗ ಬರಾಬರಿ ದೊಡ್ಡ ಗುದ್ದಾಟ ಆಗೋದು ಏನಾಯಿತು? ಕಮ್ಮಿ ಆಯಿತು. ನೀನು ಯಾರ ಸಂಗಡ ಮಾತಾಡ್ತಾ ಇರ್ತೀಯ? ದೇವನ ಸಂಗಡ ಮಾತಾಡ್ತೀಯ. ನಿನ್ನ ಹೆಂಡತಿ ನಿನ್ನ ಸಂಗಡ ಮಾತಾಡಬೇಕು ಅಂತ ಇದ್ದಾಗ ನೀನು ಸ್ವಲ್ಪ ದೇವರನ್ನು ಹೋಲ್ಡಲ್ಲಿಟ್ಟು ಹಾಗೆ ಆಗಲಿ, ಏನಾಯ್ತೀಗ ಅಂತ ಗಂಭೀರದಂಗೆ ಮಾತಾಡಿ ಮತ್ತೆ ದೇವರ ಸಂಗಡ ಮಾತಾಡ್ತಾ ಇದ್ದರೆ ಅದು ದೇವರ ಸಂಗಡ ಅನುಭವಪೂರ್ವಕವಾದ ಆರಾಧನೆ ಆಗುತ್ತೆ, ವಿವೇಕಪೂರ್ವಕವಾದ ಆರಾಧನೆ ಆಗುತ್ತೆ. ವಿವೇಕಪೂರ್ವಕವಾದ ಆರಾಧನೆ ಆಗಬೇಕಂದ್ರೆ ನಾವೇನು ಮಾಡಬೇಕು? ರೋಮ 6:13 ನೀವು ದುಷ್ಟತ್ವವನ್ನು ನಡೆಸುವ ಸಾಧನೆಗಳಾಗಿ ಮಾಡಬಾರ್ರಿ, ಸತ್ತವರೊಳಗಿಂದ ಜೀವಿತವನ್ನು ಕೊಡು, ಜೀವಿತ ನಿಮ್ಮನ್ನು ದೇವರಿಗೆ ಒಪ್ಪಿಸಿಕೊಳ್ಳ್ರಿ, ನಿಮ್ಮ ಅಂಗಗಳನ್ನು ನೀತಿ ಕೃತ್ಯಗಳು ನಡೆಸುವವರನ್ನಾಗಿ ಮಾಡಿರಿ, ನಿಮ್ಮ ಅಂಗಗಳು ನೀತಿ ಕೃತ್ಯಗಳನ್ನು ಮಾಡಿಸುವವರಾಗ್ರಿ. ಪ್ರಾರ್ಥನೆ ಮಾಡಿರಿ. ನೀವು ಪ್ರಾರ್ಥನೆ ಮಾಡಿದರೆ ದೇವರು ಪ್ರಾರ್ಥನೆ ಕೇಳ್ತಾರ. ಮನುಷ್ಯರ ಜೊತೆಗೆ ಹೋರಾಡಿ ವಿಜಯ ಹೊಂದಿದ್ದಾನೆ ಯಾರು? ಯಾಕೋಬನು. ನಾವು ಇಂದಿನ ದಿವಸ ಮನುಷ್ಯರ ಜೊತೆಗೆ ಅಪ್ಪ ಅವ್ರನ್ನ ಕ್ಷಮಿಸು ಅಂತ ಪ್ರಾರ್ಥಿಸಬೇಕು, ಅವ್ರ ಜೊತೆಗೆ ಪ್ರಾರ್ಥಿಸಬೇಕು. ಸಮುಯೇಲನು ಏನಂತಾನೆ? ನಾನು ಪ್ರಾರ್ಥನೆ ಮಾಡದೇ ಇದ್ದರೆ ಪಾಪವನ್ನು ಮಾಡದೆ ಅಷ್ಟು ಅನುಭವ ನನ್ನಲ್ಲಿರುತ್ತೆ. ನಾನು ಹುಟ್ಟಿದ್ದೇ ಪ್ರಾರ್ಥನೆ ಮಾಡೋಕ್ಕೆ, ನನ್ನನ್ನು ಬೆಳೆಸಿದ್ದೇ ಪ್ರಾರ್ಥನೆ ಮಾಡೋಕ್ಕೆ, ನನ್ನ ತಾಯಿ ಗರ್ಭದಿಂದಿದ್ದಾಗೆ ನನ್ನನ್ನು ಪ್ರಾರ್ಥನೆಯಿಂದ ಬೆಳೆಸಿದ್ದು ಅಂತ ಒನ್ನ ಪ್ರಾರ್ಥನೆ ಅವರಿಗೆ ಎಷ್ಟು ಇದಾಯಿತು ನೋಡ್ರಿ. ಈಗ ಯಾಕೋಬನು ಒಬ್ಬನು ಉಳ್ಕೊಂಬಿಟ್ಟಿದ್ದಾನೆ. ಇಬ್ಬರು ಹೋರಾಟ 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 ಹೋರಾಟ. ಅದಕ್ಕೆ ನಾನು ಬಿಟ್ಬಿಡು, ನಾನು ಹೋಗ್ತೀನಿ ಅಂತಂದರೆ ದೇವರು ನಿನ್ನ ಬಿಡೋದಿಲ್ಲ, ನನ್ನ ಆಶೀರ್ವದಿಸೋದಕ್ಕೆ ನಾನು ಬಿಡೋದಿಲ್ಲ, ನಿನ್ನ ಹೆಸರು ಏನಂತ ಕೇಳ್ತಾನೆ. ನನ್ನ ಹೆಸರು ಕೇಳ್ತೀಯ ನೀನು <laughs> ಅಂತ ದೇವರ ಜೊತೆಗೆ ಹೋರಾಡಿ ಆ ಕಾಲಿನಲ್ಲಿ ಸ್ವಲ್ಪ ನರವನ್ನು ತುಳಿದಾಗ ಕುಂಟುಕೊಂತ ಕುಂಟ್ಕೊಂತ ಕುಂಟ್ಕೊಂತ ಕುಂಟಾಗ್ಬಿಟ್ಟ. ಆವಾಗ ನಾನು ಬಿಡೋದಿಲ್ಲ, ನೀನು ಬಿಡೋದಿಲ್ಲ, ಅಷ್ಟು ಶಕ್ತಿ ಇದೆ ನೋಡಿ ಯಾಕೋಬಿಗೆ. ಎಷ್ಟು ನಿಧಾನ, ನೆಮ್ಮದಿ, ಸಂತೋಷ, ಸಮಾಧಾನ. ದೇವರ ಜೊತೆಗೆ ಹೋರಾಡಿ. ನಿನ್ನ ಹೆಸರೇನಂದರೆ ನಿನ್ನ ಹೆಸರು ಯಾಕೋಬು ಅಲ್ಲ, ನಿನ್ನ ಹೆಸರು ಇಸ್ರಾಯೇಲು, ಇಸ್ರಾಯೇಲನ್ನಾಗಿ ಮಾಡಿದ್ದಾನೆ. ನೋಡ್ರಿ, ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾರೆ. ದೇವರು ನಮ್ಮನ್ನು ಪ್ರೀತಿಸಿ ನೀತಿ ಕೃತ್ಯಗಳನ್ನಾಗಿ ನಡೆಸುವುದಾಗಿ ಆತನನ್ನು ಸಮರ್ಪಿಸಿಕೊಂಡ್ರೆ ದೇವರ ಸಂಗಡ ನೀವು ಪ್ರಾರ್ಥನೆ ಮಾಡ್ತೀರಾ, ದೇವರ ಸಂಗಡ ನೀವು ಆತ್ಮೀಯ ವಿಷಯವಾಗಿ ಬಲಗೊಳ್ತೀರಾ. ಆತ್ಮ ವರ್ಧಿಲ್ಲಬೇಕು. ಶರೀರ ವರ್ಧಿಲ್ಲಿದ್ರೆ, ನಿಮ್ಮ ಹತ್ರ ಜಾಸ್ತಿ ದುಡ್ಡಿದ್ರೆ ಏನೇನೋ ಮಾಡ್ತೀರಾ, ಆದರೆ ಆತ್ಮ ವರ್ಧಿಲ್ಲಿದ್ರೆ ಶರೀರವು ದಾಸನಾಗ್ತಾನೆ. ನಾವು ದೇವರಿಗೆ ದಾಸರಾದಾಗ ಶರೀರವು ಹೇಳಿದ ಮಾತು ಕೇಳುತ್ತೆ. ಈಗ ಆತ್ಮಕ್ಕೆ ನಾವು ಏನು ಆತ್ಮ ಕಾರ್ಯಗಳನ್ನು ನಾವೇನು ಮಾಡ್ಬೋದು? ನೀತಿ ಕೃತ್ಯಗಳನ್ನು ನಡೆಸುವ ಸಾಧನೆಗಳನ್ನಾಗಿ ಆತನಿಗೆ ಸಮರ್ಪಿಸ್ಕೊಳ್ತೀವಿ. ದೇವರಿಗೆ ದಾಸರಾಗ್ತೀವಿ. ದೇವರ ಸಂಗಡ ನಾವು ಬಾಳ್ತೀವಿ. ಈಗ ಶರೀರದಲ್ಲಿ ಒಂದು ನರವು ತುಳಿಯಲಿದ್ದರೆ ಯಾಕೋಬನಿಗೆ, ಯಾಕೋಬ್ ಕೇಳ್ತಿದ್ನ, ಅಪ್ಪ ನನ್ನ ಕುಂಟ್ನಾದೆ, ನನ್ನ ಕಾಲು ಕುಂಟು ಕುಂಟು ಬಿಡ್ತಾ ಇದೆ ಅಂತ ಅಂದಾಗ ಶರೀರವು ಸ್ವಲ್ಪ ಕಮ್ಮಿ ಆಯಿತು, ಆತ್ಮದಿಂದ ಜಯಿಸಿದನು. ಯಾಕೋಬನ ಹೆಸರು ಇಸ್ರಾಯೇಲ್ ಅಂತ ಇಟ್ಟ. ಇಸ್ರಾಯೇಲು ಅಂತ ಹೆಸರು ಯಾಕೋಬ್ಗಿಟ್ಟ. ಮಹಾರಾಜನ ಪಟ್ಟಣ, ಯೇಸು ಕ್ರಿಸ್ತನ ತಂದೆ ಹೃದಯದಲ್ಲಿ ಇದ್ದ ಪಟ್ಟಣ. ಯೇಸು ಕ್ರಿಸ್ತನು ಮಹಾರಾಜನು, ಯೇಸು ಕ್ರಿಸ್ತನು ಪ್ರಭು. ಯೇಸು ಕ್ರಿಸ್ತನೇ ನಮಗೆ ಕೃಪೆ, ಕನಿಕರ, ದಯೆ, ಕರುಣೆ ಕೊಟ್ಟಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆ ನಿಮಗೆ ಸ್ತೋತ್ರ, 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 ಸ್ತೋತ್ರ. ಒಬ್ಬನೇ ಒಬ್ಬನು ತಂದೆ ಉಳ್ಕೊಂಬಿಟ್ಟ, ಒಬ್ಬನು ಸಂಗಡ ಭೌತಿಕವಾಗಿ ಹೊಡೆದಾಟ, ಪ್ರಾರ್ಥನೆ, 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 ಪ್ರಾರ್ಥನೆ. ಮನುಷ್ಯರ ಸಂಗಡ ಹೋರಾಡಿದಾನೆ, ದೇವರ ಸಂಗಡ ಹೋರಾಡಿದಾನೆ. ಅದಕ್ಕಾಗಿ ಅವನ ಹೆಸರು ಇಸ್ರಾಯೇಲು ಅಂತ ಯಾಕೋಬಿಗೆ ಬಂತು. ಈಗ ನಮ್ಮ ವಿಷಯದಲ್ಲಿ ತಂದೆ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ನಿಮ್ಮ ಮೇಲೆ ಮನಸ್ಸು ಕೊಡ್ತೀವಿ, ನಮ್ಮನ್ನು ಜ್ಞಾಪಕ ಮಾಡಿಕೊಳ್ಳಿ, ನಮ್ಮನ್ನು ಆಶೀರ್ವದಿಸಿ, ನಮ್ಮನ್ನು ಬಲಗೊಳಿಸಿ, ನಮ್ಮನ್ನು ಸ್ಥಿರಗೊಳಿಸಿ, ನಮ್ಮನ್ನು ಜ್ಞಾಪಕ ಮಾಡಿಕೊಳ್ಳಿ. ಸಭೆಗಳಿಗೆ ಆಧಾರ ನೀನೇ ಅಪ್ಪ. ಸಭೆಗಳನ್ನು ಆಶೀರ್ವದಿಸಪ್ಪ, ಅಪ್ಪ ಸ್ವಸ್ಥತೆ ಕೊಡು ತಂದೆ. ನಿಮಗೆ ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚಲಿಸ್ತಾ ಇದ್ದೇವೆ ತಂದೆ. ಆಮೇನ್, ಆಮೇನ್, ಆಮೇನ್.